Rangoli.
ಸ್ವಲ್ಪ ಇಲ್ಲೆಲ್ಲ.
Hello everyone, welcome to Divya vlogs. ನಾನು ನಮ್ಮ ಹಳ್ಳಿ ಮನೆಯಲ್ಲಿ ಇರುವಾಗ ಮಾಡಿದಂಥ ವಿಡಿಯೋಸ್ಗಳನ್ನು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಹಳ್ಳಿ ವ್ಲಾಗ್ಸ್ಗಳು ತುಂಬಾ ಇಷ್ಟ ಆಗ್ತಿದೆ, ಅದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಮಗಳಿಗೆ ಹಾಡುಗಡ್ಡೆ ಸೊಪ್ಪು ಅಥವಾ ಆಡುಮುಟ್ಟದ ಸೊಪ್ಪು ಅಂತ ಹೇಳ್ತಾರೆ. ಅದಂತೂ ತುಂಬಾನೇ ಔಷಧೀಯ ಗುಣವುಳ್ಳಂತಹ ಸೊಪ್ಪು. ಹೊಟ್ಟೆ ನೋವಿಗೆ ಅಥವಾ ತುಂಬಾನೇ ದೇಹ ಹೀಟ್ ಆದ್ರೆ ತಂಪು ಮಾಡೋದಕ್ಕೆಲ್ಲ ಇದನ್ನ ಬಳಸ್ತಾರೆ. ಇಲ್ಲಿ ತೋರಿಸ್ತಾ ಇದೀನಲ್ಲ, ಇದೇ ಹಾಡುಗಡ್ಡೆ ಸೊಪ್ಪು. ಸೊ ಮಗಳಿಗೆ ಇದನ್ನ ತೋರ್ಸೋಣ ಅಂತ ಮನೆ ಸುತ್ತಮುತ್ತಲು ಸಾಕಷ್ಟು ಬಳ್ಳಿಗಳಿವೆ, ಹಂಗಾಗಿ ಅದನ್ನ ಇವಾಗ ನಾನು ಮಗಳಿಗೆ ತೋರಿಸ್ತಾ ಅವಳಿಗೆ ಅದ್ರ ಬಗ್ಗೆ ಹೇಳ್ತಾ ಸೊಪ್ಪನ್ನ ಕೊಯ್ತಾ ಇದ್ದೀನಿ.
ಲೀವ್ಸ್ क्या बोलते देख कैसे इसमें डाल दे,
ಒಂದು ಗರಟೆಯನ್ನ ತಗೊಂಡಿದ್ವಿ, ಅದರಲ್ಲಿ ಸೊಪ್ಪನ್ನ ತುಂಬಿಸ್ಕೊಳ್ಳೋದು ಅಂತ ಹೇಳಿ.
ऐसे ऐसे खाना।
ಈ ರೀತಿಯಾದ ಬಳ್ಳಿಯಲ್ಲಿ ಬೆಳೆಯತ್ತೆ. ಹಾಗೆ ಈ ಒಂದು ಹಡೆಗಡ್ಡೆ ಸೊಪ್ಪಿನಿಂದ ನಾವು ಇಡ್ಲಿ ಆಕೃತಿಯಲ್ಲಿ ಮಾಡಬಹುದು.
ದಪ್ಪ ದಪ್ಪ ಎಳೆಯದ್ ಬೇಡ.
ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ.
ಭಾಳ
ಕೊನೆ ತನಕ ನೋಡಿ, ನಿಮ್ಗೆ ಗೊತ್ತಾಗತ್ತೆ.
ಆಡಿಮಟ್ಟೆ ಸೊಪ್ಪು, ಆಡುಗಡ್ಡೆ ಈ ರೀತಿ ಇರುತ್ತೆ.
ಇದಾದ್ಮೇಲೆ ನೋಡಿ, ಈ ತರ ಸೊಪ್ಪನ್ನೆಲ್ಲ ಕೊಯ್ಕೊಂಡು ಬಂದಿದ್ದಾಯ್ತು.
ಆಡು ಮುಟ್ಟದ ಸೊಪ್ಪು,
ಅಂತ ಹೇಳು.
ಆಡುಗಡ್ಡೆ.
ಆಡು ಮುಟ್ಟದ ಸೊಪ್ಪು ಅಂತ ಕರೀತಾರೆ ಅದಕ್ಕೆ.
ಹಾ,
ತಡಿ, ಇದನ್ನ
ಊರಿಗೆ ಬಂದಾಗ ಮಗಳಿಗೆ ಈ ತರ ಗಿಡ ಮರಗಳ ಪರಿಚಯ ಮಾಡ್ಕೊಡೋದು ಅಂದ್ರೆ ನನಗಂತೂ ತುಂಬಾನೇ ಇಷ್ಟ. ಅಂದ್ರೆ ಎಲೆಗಳನ್ನ ನೋಡಿ ನಾವು ಅದು ಯಾವ ಗಿಡ ಅಥವಾ ಯಾವ ಮರ ಅಂತ ಗುರುತಿಸೋದು ತುಂಬಾನೇ ಚೆನ್ನಾಗಿರುವಂತ ಹಾಬಿ. ಈಗ ಇದನ್ನ ತಂದಿದ್ದಾಯ್ತಲ್ವಾ, ಸ್ವಲ್ಪ ಧೂಳಿರುತ್ತೆ, ಹಾಗಾಗಿ ಒಂದ್ಸಲ ಇದನ್ನ ಕ್ಲೀನ್ ಆಗಿ ತೊಳ್ಕೊಳ್ಬೇಕು. ತೊಳೆದಿದ್ದಾದ ನಂತರ ಅದನ್ನ ಒಂದು ತಟ್ಟೆಗೆ ಹಾಕೊಂಡು ಅದರಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನ ಇಟ್ಕೊಂಡು ನಂತರ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ಹೆಚ್ಕೊಂಡಿದ್ದಾದ ನಂತರ ಅದನ್ನ ಚೆನ್ನಾಗಿ ಕಿವುಚ್ಬೇಕು. ಈಗೊಂದ್ 2 ವರ್ಷದ ಹಿಂದೆ ಕೂಡ ನಾನು ಇದೇ ಒಂದು ಸೊಪ್ಪಿನಿಂದ ಇಡ್ಲಿಯನ್ನ ಮಾಡೋ ಪ್ರಾಸೆಸ್ ಅನ್ನ ಮಗಳಿಗೆ ತೋರಿಸಿದ್ದೆ. ಆದ್ರೆ ಅವಳಿಗೆ ಅದು ಅಷ್ಟಾಗಿ ನೆನಪಿರ್ಲಿಲ್ಲ. ಹಂಗಾಗಿ ಈ ಸಲ ಮತ್ತೆ ಅದನ್ನ ಮಾಡೋಣ ಅಂತ ಶುರು ಮಾಡ್ಕೊಂಡ್ವಿ. ಸೊ ನೋಡಿ, ಈ ರೀತಿಯಾಗಿ ನಾವು ಸೊಪ್ಪನ್ನ ಚೆನ್ನಾಗಿ ಕಿವುಚ್ತಾ ಹೋದ ಹಾಗೆ ರಸ ಎಲ್ಲ ಹಸಿರಾಗ್ತಾ ಬರುತ್ತೆ. ನನ್ನ ಅತ್ತೆ ಹೇಳ್ತಿದ್ರು, ಅವರ ಮಾವ ಅಂದ್ರೆ ನನ್ನ ಹಸ್ಬೆಂಡಿನ ಅಜ್ಜ ಎಲ್ಲ ಮುಂಚೆ ಹೊಟ್ಟೆ ನೋವು ಬಂದ್ರೆ ಅಥವಾ ಸ್ವಲ್ಪ ಹೀಟ್ ಆಗಿದೆ ಬಾಡಿ ಅಂತ ಅನ್ಸಿದ್ರೆ ಈ ರೀತಿಯಾಗಿ ಅದನ್ನ ನೀರಿಗೆ ಈ ರೀತಿಯಾಗಿ ಕಿವುಚ್ಕೊಂಡು ಅದರ ರಸವನ್ನ ಕುಡಿತಿದ್ರಂತೆ. ಸಿಕ್ಕಾಪಟ್ಟೆ ತಂಪಂತೆ. ಬಟ್ ನನಗಂತೂ ಇದನ್ನ ನೋಡಿ ಒಂಥರ ಸ್ಲೈಮಿ ಸ್ಲೈಮಿ ತರ ಅನಿಸ್ತಾ ಇತ್ತು. ಸೊ ನನ್ಗೆ ಅದು ಕುಡಿತಾರೆ ಅಂದ್ರೆ ನಂಬಕ್ಕೆ ಆಗ್ಲಿಲ್ಲ. ಬಟ್ ಇದೊಂದು ಒಳ್ಳೆ ಔಷಧಿ ಅಂತೂ ಖಂಡಿತವಾಗಿ ಹೌದು.
ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಿವುಚಿದ ನಂತರ ನೋಡಿ ಹೇಗೆ ಲೋಳೆ ಲೋಳೆ ಆಗಿ ಬರುತ್ತೆ ಇದರ ರಸ. ನೋಡಿ, ಈ ರೀತಿಯಾಗಿ ನಾನಿವಾಗ ಸೊಪ್ಪನ್ನೆಲ್ಲ ನೀಟಾಗಿ ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ಕೆಲವು ಕಡೆ ಅಂತೂ ಇದ್ರ ತಂಬಳಿ ಚಟ್ನಿ ಎಲ್ಲ ಮಾಡ್ತಾರಂತೆ, ಬಟ್ ನನಗಂತೂ ಈ ರೀತಿ ಸ್ಲೈಮಿ ಆಗಿರೋದ್ರಿಂದ ಅದನ್ನ ಇಮ್ಯಾಜಿನ್ ಮಾಡೋಕ್ಕೂ ಕೂಡ ಆಗ್ತಿಲ್ಲ. ಈಗ ಇದನ್ನ ಎರಡು ಈ ರೀತಿಯಾದ ಚಿಕ್ಕ ಚಿಕ್ಕ ಬೌಲ್ಸ್ಗಳಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀವಿ. ಮೊದಲಿಗೆ ಗರಟೆ ಎಲ್ಲ ಇಟ್ಬಿಡೋಣ ಅಂತ ಅನ್ಕೊಂಡ್ವಿ, ಬಟ್ ಒಂದು ಒಳ್ಳೆ ಶೇಪ್ ತಗೊಳತ್ತಲ್ವಾ, ಹಾಗಾಗಿ ಈ ರೀತಿಯಾದ ಮಗಳಿದ್ದೇ ಆದಂತ ಟಾಯ್ಸ್ಗಳಿತ್ತು. ಸೊ ಅದರಲ್ಲಿ ತುಂಬಿ ಇಡ್ತಾ ಇದೀವಿ. ಈ ರೀತಿ ತುಂಬಿಸಿಟ್ಟು ಹೊರಗಡೆನೆ ಒಂದು 4-5 ಗಂಟೆ ಇದ್ಬಿಟ್ರೆ ಒಳ್ಳೆ ಇಡ್ಲಿ ಆಗತ್ತೆ. <laughs> ತಿನ್ನಕ್ ಬಾರ್ದಿರೋ ಇಡ್ಲಿ ಇದು. ಸೊ ನೋಡಿ, ಇವಾಗ ಇದನ್ನ ಹೀಗ್ ಮಾಡಿ ಇವಾಗ ಇಟ್ಟಿರ್ತೀವಿ.
ಸೊ ಈಗ ಈ ಥರ ಮಾಡಿಟ್ಟಿದ್ದೀವಿ, ಒಂದು 4-5 ಗಂಟೆ ಬಿಡಬೇಕು ಇದನ್ನು. ಆವಾಗ ಇದು ಗಟ್ಟಿ ಆಗುತ್ತೆ. ಆವಾಗ ಮತ್ತೆ ನಿಮಗೆ ನಾನು ತೋರಿಸ್ತೀನಿ.
ಇವತ್ತು ಆಕ್ಚುಲ್ ಆಗಿ May 7 ಅಂದ್ರೆ ವೋಟಿಂಗ್ ಡೇ ಇತ್ತು. ನಾನು vlog ಅನ್ನು ಸ್ವಲ್ಪ ತಡವಾಗಿ ಹಾಕ್ತಾ ಇದ್ದೀನಿ. ಹಾಗಾಗಿ ನಾವೆಲ್ಲರೂ ಊಟ ಮುಗಿಸ್ಕೊಂಡು ನಂತರ ವೋಟಿಂಗಿಗೆ ಹೋಗಿ ಅಲ್ಲಿಂದಾನೆ ಮತ್ತೆ ನಮ್ಮ ಅತ್ತೆ ಮನೆಗೆ ಹೋಗಿ ಬರೋಣ ಅಂತ ಪ್ಲಾನ್ ಮಾಡಿದ್ವಿ. ಹಾಗಾಗಿ ನಾನಿಲ್ಲಿ ಮನೆಯ ಹೊರಗಡೆ ಕೆಲಸಗಳನ್ನೆಲ್ಲ ನೋಡ್ಕೊಳ್ತೀನಿ ಸಾಮಾನ್ಯವಾಗಿ ಇಲ್ಲಿ ಬಂದಾಗ. ಹಾಗೆ ಅತ್ತೆ ಕೂಡ ಅವ್ರ ಪಾಡಿಗವರು ಅಡ್ಗೆ ಎಲ್ಲ ಮಾಡ್ತಾ ಇದ್ರು. ಸೊ ಅಡ್ಗೆಗೆ ನಾನೇನಾದ್ರೂ ಚಿಕ್ಕ ಪುಟ್ಟದ್ದು ಹೆಚ್ಚಿಕೊಡ್ತೀನಿ, ಬಿಟ್ರೆ ಮೇನ್ ಕುಕ್ ಅತ್ತೆನೆ. ಸೊ ಊರಿಗೆ ಬಂದಾಗ ನಾನು ಜಸ್ಟ್ ಹೆಲ್ಪರ್ ಆಗೇ ಇರ್ತೀನಿ. ಈಗ ಮಧ್ಯಾಹ್ನ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡಿದ್ದಾದ ನಂತರ ನಾವು ಹೊರಟ್ವಿ ವೋಟಿಂಗ್ ಬೂತ್ ಕಡೆಗೆ. ಸೊ ವೋಟಿಂಗ್ ಬೂತ್ ಕಡೆಗೆ ಬಂದಿದ್ದಾಯ್ತು. ಹಾಗೆ ನಾವು 4 ಜನರು ಕೂಡ ವೋಟಿಂಗ್ ಅನ್ನ ಮುಗಿಸ್ಕೊಂಡು ನಂತರ ನಮ್ಮ ಪ್ರಯಾಣವನ್ನ ನರಸೀಪುರ ಗೌತಮ್ಪುರದ ಹತ್ರ ಇರುವಂತ ಊರಿಗೆ ಹೊರಟಿದೀವಿ. ಸೊ ಆವತ್ತು ಸ್ವಲ್ಪ ಬಿಸಿಲು ಕಡಿಮೆನೇ ಇತ್ತು, ಹಾಗಾಗಿ ತುಂಬಾ ಏನ್ ಸೆಕೆ ಅಂತ ಅನಿಸ್ತಾ ಇರ್ಲಿಲ್ಲ. ಮತ್ತೆ ಈ ತರ ಟ್ರಾವೆಲ್ ಮಾಡುವಾಗ ಸ್ವಲ್ಪ ಸೆಕೆ ಕಡಿಮೆನೆ ಅಂತ ಹೇಳ್ಬೋದು, ಸಾಕಷ್ಟು ಗಾಳಿ ಬರ್ತಿರುತ್ತಲ್ವಾ ಹಾಗಾಗಿ. ಸೊ ನೋಡ್ತಾ ನೋಡ್ತಾ ಅದು ಇದು ಮಾತಾಡ್ತಾ ನಾವು ಗೌತಮ್ಪುರದ ಕಡೆಗೆ ಹೊರಟಿದೀವಿ. ಈ ಒಂದು ಊರಲ್ಲಿ ಯಾವುದೇ ಒಂದು ಬೆಳೆಯನ್ನ ಬೆಳೆಸಿದ್ರು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತ ಅತ್ತೆ ಹೇಳ್ತಾ ಇದ್ರು. ಅಲ್ಲಿ ಅಂದ್ರೆ ಅಲ್ಲಿರುವಂತ ಮಣ್ಣು ಅಷ್ಟು ಚೆನ್ನಾಗಿದೆಯಂತೆ. ಸೊ ರಸ್ತೆ ಅಕ್ಕಪಕ್ಕ ನೋಡ್ತಾ ನಾವು ಹೋಗ್ಬೇಕಾದ್ರೆ ಮಗಳು ಮಲ್ಕೊಂಡ್ಬಿಟ್ಲು. ಅವಳು ಮಧ್ಯಾಹ್ನ ಊಟ ಆದ್ಮೇಲೆ ಮನೇಲಿದ್ರೆ ಸಾಮಾನ್ಯವಾಗಿ ಮಲ್ಕೊಳ್ಳಲ್ಲ, ಬಟ್ ಟ್ರಾವೆಲ್ ಇರುವಾಗ ಅವಳಿಗೆ ನಿದ್ದೆ ಬಂದ್ಬಿಡತ್ತೆ. ಸೊ ಅವಳು ಮಲ್ಕೊಂಡೇ ಇದ್ಲು. ಹಾಗೆ ನಾವು ಮಾತಾಡ್ತಾ ಮಾತಾಡ್ತಾ ನಮ್ಮ ಡೆಸ್ಟಿನೇಷನ್ ಅನ್ನ ರೀಚ್ ಆದ್ವಿ.
ಹಾಗೆ ಈ ಒಂದು ಅತ್ತೆ ಮನೆ ತುಂಬಾನೇ ವಿಶೇಷವಾದ್ದು ಅಂತ ಹೇಳ್ಬೋದು. ಮನೆ ಸುತ್ತಮುತ್ತಲು ಇರುವಂತ ಜಾಗದಲ್ಲಿ ಎಷ್ಟು ವೆರೈಟಿ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ಅವರ ತೋಟದ ಒಂದು ಟೂರ್ ಅನ್ನ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಎಷ್ಟೋ ಗಿಡಗಳು ಮಿಸ್ಸಿಂಗ್ ಆಗಿದೆ, ಕೆಲವೊಂದನ್ನ ಮಾತ್ರ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಎಷ್ಟು ವೆರೈಟಿ ಗಿಡಗಳಿದೆ ಅಂತಂದ್ರೆ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು, ಅಂದ್ರೆ ಒಂಥರ ಖುಷಿ ಆಗತ್ತೆ ನೋಡಕ್ಕೆ. ಮಧ್ಯದಲ್ಲಿ ಮನೆ, ಸುತ್ತಲೂ ಗಿಡ ಮರಗಳು, ಒಂಥರ ಚೆನ್ನಾಗ್ ಅನ್ಸುತ್ತೆ ನೋಡೋದಕ್ಕೆ. ಸೊ ನಾನು ಹೋದ ತಕ್ಷಣ ನನ್ಗಂತೂ ಹಬ್ಬನೇ ಹಬ್ಬ, ವಿಡಿಯೋ ಮಾಡ್ಕೊಳ್ಳೋಕೆ, ಫೋಟೋ ತೆಗಿಯೋದಕ್ಕೆ, ಎಲ್ಲದಕ್ಕೂ. ಸೊ ಮನೆ ಒಳಗೆ ಇದ್ದಿದ್ಕಿಂತ ಜಾಸ್ತಿ ಹೊತ್ತು ಅವರ ಮನೆ ಹೊರಗಡೆನೆ ಇದ್ದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಮಗಳಿಗೂ ಕೂಡ ಇಲ್ಲಿ ಕೆಲವೊಂದು ಹಣ್ಣುಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೆ. ಅವಳು ಕೂಡ ಬಂದ ತಕ್ಷಣ ಒಂದ್ 5 ನಿಮಿಷ ಒಳಗಿದ್ಲೇನೋ, ಆಮೇಲೆ ಪೂರ್ತಿ ಹೊರಗಡೆನೆ ಕಳ್ದಿದ್ದಾಳೆ. ಏನು ಅಂದ್ರೆ ಇಲ್ಲಿ ನೀರು ಚೆನ್ನಾಗಿದೆ ವ್ಯವಸ್ಥೆ. ಯಾವಾಗ್ಲೂ ಈವನ್ ಸೆಕೆಗಾಲದಲ್ಲೂ ಕೂಡ ನೀರು ಚೆನ್ನಾಗಿರುತ್ತಂತೆ ಅತ್ತೆ ಹೇಳ್ತಾ ಇದ್ರು. ಹಾಗೆ ಇಲ್ಲಿ ಮಣ್ಣು ಕೂಡ ತುಂಬಾನೇ ಚೆನ್ನಾಗಿದೆ. ನಾವು ಹಿಂಗೆ ಎಡಗೈಯಲ್ಲಿ ಏನಾದ್ರೂ ಒಗೆದ್ರು ಕೂಡ, ಒಂದಷ್ಟು ಬೀಜಗಳನ್ನು ಒಗೆದ್ರು ಸಸಿಯಾಗಿ ಹುಟ್ಟತ್ತೆ ಅಂತ ಅತ್ತೆ ಹೇಳ್ತಾ ಇದ್ರು. ಅದು ಒಬ್ಬೊಬ್ಬರ ಕೈಗುಣ ಅಂತ ಕೂಡ ಹೇಳ್ಬೋದು. ಇಲ್ಲಿ ಅತ್ತೆಯ ಹಸ್ಬೆಂಡ್ ಮಾವ ಇದಾರಲ್ವಾ, ಅವರಿಗೆ ಗಿಡಗಳನ್ನ ನೆಡೋದಕ್ಕೆ ತುಂಬಾನೇ ಇಂಟ್ರೆಸ್ಟು. ಎಲ್ಲೆಲ್ಲಿಂದನೂ ಸಸಿಗಳನ್ನೆಲ್ಲ ತಂದು ನೆಟ್ಟು ಬೆಳೆಸ್ತಾರೆ. ಅವ್ರಿಗೆ ಒಂಥರ ಇಂಟ್ರೆಸ್ಟ್ ಇದೆ ಈ ಒಂದು ವಿಚಾರದಲ್ಲಿ. ಸೊ ಇಲ್ಲಿ ಗಮ್ಲೆಸ್ ಹಲಸಿನ ಹಣ್ಣಿದೆ, ಹಾಗೆ ಕೆಂಪು ಪೇರ್ಲೆ ಹಣ್ಣಿದೆ, ಮುರುಗಲ ಹಣ್ಣಿದೆ, ಹಾಗೆ ಕಿತ್ಲೆ ಹಣ್ಣಿದೆ, ಪಪ್ಪಾಯ, ಆಮೇಲೆ ಕುಂಬಳಕಾಯಿ. ಹೇಳಕ್ಕೆ ನನ್ಗೆ ಅಂದ್ರೆ ನೆನ್ಪಾಗ್ತಾ ಇಲ್ಲ, ಅಷ್ಟೊಂದು ವೆರೈಟಿ ಇದೆ. ಒಂಥರ ನಮಗೆಲ್ಲ ಖುಷಿನೇ ಅಲ್ವಾ, ಯಾಕಂದ್ರೆ ನಾವು ಬೆಂಗಳೂರಲ್ಲಿ ಒಂದು ಚಿಕ್ಕ ಚಿಕ್ಕ ಬಾಲ್ಕನಿಗಳಲ್ಲಿ ಒಂದೆರಡು ಪಾಟ್ಸ್ ಗಳನ್ನ ಇಟ್ಕೊಂಡಿರ್ತೀವಲ್ವಾ. ಸೊ ಈ ರೀತಿಯಾದ ಒಂದು ಫುಲ್ ಫ್ಲೆಜ್ಡ್ ಒಂದು ತೋಟವನ್ನ ನೋಡಿದಾಗ ಒಂಥರ ಖುಷಿ ನನ್ಗಂತೂನು. ಬಟ್ ಡೆಫಿನೆಟ್ಲಿ ನಾವು ಬೆಂಗಳೂರು ಇದಕ್ಕೂ ಅಲ್ಲಿದ್ದಕ್ಕೂ ಕಂಪೇರ್ ಮಾಡೋದು ತಪ್ಪಾಗತ್ತೆ. ಬಟ್ ಏನೋ ಒಂಥರ ಖುಷಿ ಅಂತೂ ಖಂಡಿತವಾಗಿ ಆಗತ್ತೆ. ನೋಡಿ, ಕಾಫಿ ಹಣ್ಣು ಕೂಡ ಆಗಿದೆ. ಸೊ ಯಾವುದಿಲ್ಲ ಅಂತಿಲ್ಲ, ಪ್ರತಿಯೊಂದು ಆಗಿದೆ. ಹಾಗೆ ಅಲ್ಲಿ ಮಧ್ಯದಲ್ಲಿ ಸಾಕಷ್ಟು ಜಾಗ ಇತ್ತು ಅಂತ ಈಗ ಒಂದ್ 4-5 ವರ್ಷದ ಹಿಂದೆ ಅವರು ಅಡಿಕೆ ಸಸಿಗಳನ್ನು ಕೂಡ ನೆಟ್ಟಿದ್ರು. ಅದು ಕೂಡ ಈಗ ಸಾಕಷ್ಟು ಹೈಟ್ ಬೆಳೆದಿದೆ. ಹಾಗೆ ಇಲ್ಲಿ ದಾಳಿಂಬೆ ಹಣ್ಣು ಕೂಡ ಇನ್ನೇನು ಹಣ್ಣು ಬಿಡತ್ತೆ, ಹೂವಂತೂ ರೆಡಿ ಆಗಿದೆ, ಬದನೆಕಾಯಿ. ಸೊ ಇವ್ರಿಗೆ ಬೇಕಾಗುವಷ್ಟು ತರಕಾರಿಗಳು ಕೂಡ ಮನೆ ಸುತ್ತಮುತ್ತಲೇ ಬೆಳೆಯತ್ತೆ. ಎಷ್ಟ್ ಚೆನ್ನಾಗಲ್ವ, ನಾವೇ ಬೆಳ್ಕೊಂಡಿದ್ದು, ನಾವೇ ತಿನ್ನೋದು, fresh fresh garden to kitchen ಅಂತೆಲ್ಲ ನಾವು ಸ್ಟೈಲಿಶ್ ಆಗಿ ಹೇಳ್ಕೊಳ್ಬಹುದು. ಸೊ ನಾನು ತೋಟವನ್ನ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೆ. ಹಾಗೆ ಹಸ್ಬೆಂಡ್ಗೂ ಕೂಡ ಒಂಚೂರು ವಿಡಿಯೋ ಮಾಡಿ ಅಂತ ಹೇಳಿದ್ದೆ. ಸೊ ಅವರು ಇಲ್ಲಿ ಬಂದಾಗ ಕಂಪ್ಲೀಟ್ ಆಗಿ ನನ್ನ ವಿಡಿಯೋವನ್ನ ಶೂಟ್ ಮಾಡಿ ಕೊಟ್ರು. ಹಾಗೆ ಇಲ್ಲಿ ಒಂದಷ್ಟು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ರು. ಸೊ ಬ್ಯಾಕ್ ಗ್ರೌಂಡ್ ನಾಯ್ಸ್ ಸ್ವಲ್ಪ ಜಾಸ್ತಿನೇ ಕೇಳಿಸ್ಬೋದು, ಕ್ಷಮೆ ಇರ್ಲಿ.
ನೋಡಿ ಇಲ್ಲಿ ಬಾಳೆ ಮರ. ಮತ್ತೆ ಇತ್ತೀಚೆಗೆ ಒಂದು ರೀಲ್ ಟ್ರೆಂಡ್ ಆಗಿತ್ತಲ್ವಾ, ಫಹದ್ ಫಾಸಿಲ್ ಇಂದು ಒಂದ್ ಕಡೆ ನೋಡಿದಾಗ ಸಿಟ್ ಮಾಡೋದು, ಒಂದ್ ಕಡೆ ನೋಡಿದ್ರೆ ನಗೋದು, ಆ ಒಂದು ರೀಲ್ ಮಾಡೋಣ ಅಂತ ಅನ್ಕೊಂಡೆ.
ಬರಲ್ಲ.
ಆಮೇಲೆ ನನ್ಗೇನೆ ಅಯ್ಯಪ್ಪ ಬೇಡ ಅಂತ ಅನ್ಸ್ಬಿಡ್ತು. ಹಾಗೆ ಈ ಒಂದು ಗುಲಾಬಿ ಹೂವು ನೋಡಿ, ಗುಲಾಬಿ ಹೂವು ಅಂತೂ ನನ್ನ ಫೇವ್ರೇಟು. ನೋಡಿದ್ದೆ ನಾನು ಎರಡು ಹೂವನ್ನು ಹಾಗೆ ಕುಯ್ಕೊಂಡ್ಬಿಟ್ಟೆ. ಹಾಗೆ ಇದು ಮಾವಿನಕಾಯಿಗಳು. ಈ ಒಂದು ಮಾವಿನಕಾಯಿ ಇದು ಒಂದೇ ಮರ ಅಲ್ಲ, ಸುಮಾರು ಮರಗಳಿವೆ. ಬಟ್ ಇದರಲ್ಲಿ ಗೊಂಚಲು ಗೊಂಚಲಾಗಿ ಕಾಣಿಸ್ತಾ ಇತ್ತಲ್ವಾ, ಹಾಗಾಗಿ ನಾನು ರೆಕಾರ್ಡ್ ಮಾಡ್ಕೊಂಡೆ. ಒಳ್ಳೆ ಚೆನ್ನಾಗಿ ಸ್ವೀಟ್ ಆಗಿ ಇರುವಂತದ್ದು ಇದು.
ಅಲ್ಲಿಂದ ಜೈಲು ಅಂತ ಕಟ್ಟಿದ್ದಪ್ಪ. ನೋಡಿ, ನಾವು ನಮ್ಮ ಅತ್ತೆ ಮನೆಗೆ ಬಂದಿದ್ವಿ. ಸೊ ಅತ್ತೆ ಮನೆ ಸುತ್ತಮುತ್ತಲು ಸಿಕ್ಕಾಪಟ್ಟೆ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ. ಒಂದ್ ರೀತಿಯಾದ ತೋಟವನ್ನೇ ಮಾಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲ್ಲ. ಸೊ ನಾನು ತೋಟ ಎಲ್ಲ ಒಂದ್ ಸುತ್ತು ಓಡಾಡ್ಕೊಂಡು ಬಂದೆ. ಸಾಕಷ್ಟು ವಿಡಿಯೋಸು ಮತ್ತೆ ಫೋಟೋಸ್ ಕೂಡ ತೆಕ್ಕೊಂಡಿದ್ದೀನಿ. ಆದ್ರೆ ಎಲ್ಲಕ್ಕಿಂತ ಜಾಸ್ತಿ ಖುಷಿ ಕೊಟ್ಟಿದೆ ಏನ್ ಗೊತ್ತಾ? ನೋಡಿ ಎಷ್ಟು ಮಾವಿನಕಾಯಿಗಳು. ಇದೆಲ್ಲ ಹಣ್ಣಾಗ್ಬೇಕು. ತುಂಬಾ ಒಳ್ಳೆ ಕ್ವಾಲಿಟಿ, ಒಳ್ಳೆ ಜಾತಿಯ ಮಾವಿನ ಹಣ್ಣಿದು. ತುಂಬಾ ಸ್ವೀಟ್ ಇರತ್ತೆ. ನೋಡಿ ಎಷ್ಟು ದೊಡ್ಡ ಸೈಜ್ ಇದೆ, ಚೆನ್ನಾಗಿದೆ. ನಂಗಂತೂ ಇದನ್ನ ನೋಡಿ ತುಂಬಾ ಖುಷಿ ಆಯ್ತು.
ತೋಟ ಎಲ್ಲ ಸುತ್ಕೊಂಡ್ ಬಂದು ಆಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಂತರ ಮನೆಗೆ ಹೊರಡೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಇನ್ನೇನು ನಾವು ಮನೆ ಕಡೆಗೆ ವಾಪಸ್ ಹೊರಟ್ವಿ. ಹೆವಿ ಮೋಡ ಆಗಿತ್ತು, ಮಳೆ ಬರುತ್ತೇನೋ ಅನ್ಕೊಳ್ತಾ ಇದ್ವಿ. ಬಟ್ ಫಾರ್ಚುನೇಟ್ಲಿ ಮಳೆ ಬಂದಿಲ್ಲ. ಸೊ ಇವಾಗ ನಾವು ವಾಪಸ್ಸು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಮನೆ ಕಡೆ ಹೋಗುವಷ್ಟೊತ್ತಿಗೆ ಮಗಳಿಗೆ ತಾನು ಬೆಳಗ್ಗೆ ಇಟ್ಟಂತ ಹಾಡುಗಡ್ಡೆ ಸೊಪ್ಪಿನ ಇಡ್ಲಿ ಆಗಿದೆಯಾ ಅಂತ ನೆನಪಾಗಿತ್ತು. ಸೊ ಮನೆಗೆ ಹೋದ ಕೂಡಲೇ ಮೊದಲು ಮಾಡಿದ ಕೆಲಸ ಅಂತಂದ್ರೆ ನಾವು ಬೆಳಗ್ಗೆ ಇಟ್ಟಂತ ಹಾಡುಗಡ್ಡೆ ಸೊಪ್ಪಿನ ರಸ ಏನಾಗಿದೆ ಅಂತ ನೋಡಿರೋದು. ಅದು ಗಟ್ಟಿಯಾಗಿರೋದನ್ನ ನೋಡಿ ಮಗಳಿಗಂತ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕೆ ಆಗಿಲ್ಲ. ಈಗ ಅದನ್ನ ಒಂದು ಬಾಳೆಯ ಮೇಲೆ ಈ ರೀತಿಯಾಗಿ ಕೌಂಚಿ ಹಾಕಿದಾಗ ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ ಅಂತೇಳಿ. ಒಂದು ಸ್ವೀಟ್ ಇದೆ, ಇಟಾಲಿಯನ್ ಡಿಶ್, ಪನ್ನಕೋಟನೋ ಪೆನ್ನಕೋಟನೋ ಅದ್ ಹೆಂಗ್ ಪ್ರೊನೌನ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದು ಕೂಡ ಇದೇ ರೀತಿಯಾದ ಒಂದು ಕಸ್ಟರ್ಡ್ ರೀತಿಯಾಗಿ ಮಾಡ್ತಾರೆ. ಅದನ್ನ ಹೀಗೆ ಉಲ್ಟಾ ಹಾಕಿದಾಗ ಅದು ಈ ರೀತಿಯಾಗಿ ಇಗಿಲಿ ವಿಗಿಲಿ ಅಥವಾ ಬೌನ್ಸ್ ತರ ಆಗ್ತಿದೆಯಲ್ಲ, ಆ ರೀತಿ ಆಗ್ಬೇಕಂತೆ. ಆವಾಗ ಅದು ಡಿಶ್ ಪ್ರಾಪರ್ ಆಗಿ ಆಗಿದೆ ಅಂತ ಅರ್ಥ. ಸೊ ಅದು ನಂಗೆ ಸಡನ್ ಆಗಿ ನೆನಪಾಗ್ತಾ ಇತ್ತು. ನೋಡಿ ಇವಾಗ ಇದು ಕೂಡ ಹಾಗೇನೆ ಎರಡು ಬೌಲ್ಗಳಲ್ಲಿ ಏನ್ ಹಾಕಿದ್ವಲ್ಲ ಅದು ಈ ರೀತಿಯಾಗಿ ಇಡ್ಲಿ ಆಗಿದೆ. ಒಳ್ಳೆ ಸ್ಲೈಮಿ ಸ್ಲೈಮಿ ರೀತಿಯಾಗಿ ಆಗಿತ್ತು. ಆಕ್ಚುಲಿ ಯೂಟ್ಯೂಬ್ ಅಲ್ಲಿ ಸುಮಾರು ಸ್ಲೈಮ್ ವಿಡಿಯೋಸ್ ಎಲ್ಲ ಬರುತ್ತಲ್ವಾ, ಅದನ್ನ ನನ್ನ ಮಗಳು ತುಂಬಾನೇ ಇಂಟ್ರೆಸ್ಟ್ ಇಂದ ನೋಡ್ತಾಳೆ. ನನ್ನ ಕಸಿನ್ಸ್ ಎಲ್ಲ ಹೇಳ್ತಿದ್ರು ಅವ್ರ ಮಕ್ಳು ಕೂಡ ಯೂಟ್ಯೂಬ್ ಅಲ್ಲಿ ಬರುವಂತಹ ಸ್ಲೈಮಿ ವಿಡಿಯೋಸ್ ಏನಿರುತ್ತೆ ಅದಕ್ಕೆ ಗ್ಲಿಟರು ಅದು ಇದು ಕಲರ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾರಲ್ಲ, ಅದನ್ನ ತುಂಬಾನೇ ಇಂಟ್ರೆಸ್ಟ್ ಇಂದ ನೋಡ್ತಾರೆ ಅಂತ ಹೇಳಿ.
ಸೊ ನನ್ನ ಮಗಳಿಗೆ ಇದು ಸ್ಲೈಮಿ ಸ್ಲೈಮಿ ರೀತಿ ಇದೆ ನೋಡು ಅಂತ ಹೇಳ್ದೆ. ಫಸ್ಟಿಗೆ ಫುಲ್ ಎಕ್ಸೈಟ್ ಆಗಿ ನೋಡಿದ್ಲು, ವಾವ್ ಹಿಂಗೆಲ್ಲ ಆಗತ್ತಲ್ಲಮ್ಮ ಅಂತ ಹೇಳಿದ್ಲು. ಆಮೇಲೆ ಆಮೇಲೆ ಮೂಗ್ ಮುಚ್ಕೊಳ್ತಾ ಇದ್ಲು, ಅವಳಿಗೆ ಅದ್ರ ಸ್ಮೆಲ್ ಒಂಥರ ಅನಿಸ್ತಾ ಇದ್ದಿತ್ತಂತೆ. ಸೊ ಅತ್ತೆ ಹೇಳ್ತಾ ಇದ್ರು ಇದನ್ನ ನಾವು ಅಂಗಾಲಿಗೆ ಹಚ್ಕೊಂಡು ಮಲ್ಗಿದ್ರೆ ಒಳ್ಳೆ ತಂಪಾಗತ್ತೆ ಅಂತ ಹೇಳಿ. ನೋಡಿ ಈ ರೀತಿಯಾಗಿ ಆಗಿದೆ ನೋಡಿ. ಅದು ಯಾವ ತರ ಬೌನ್ಸ್ ಆಗ್ತಿದ್ಯಲ್ಲ, ನಮ್ಗೆ ಅದನ್ನ ನೋಡೋದೇ ಒಂಥರ ಖುಷಿ. ಈಗ ನಾನು ಇದನ್ನ ಕೈ ಮೇಲೆ ತಗೊಂಡಿದ್ದೀನಿ. ಸೊ ಇದನ್ನ ಮಗಳ ಹತ್ರ ಹಿಡಿಸ್ಬೇಕು, ಒಂದೆರಡು ಫೋಟೋಸ್ ಆದ್ರು ತೆಗಿಬೇಕು, ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ವಲ್ಲ ಅಂತ ನಾನ್ ಅನ್ಕೊಳ್ತಾ ಇದ್ದೆ. ನೋಡಿ ಮಗಳು ಮೂಗ್ ಮುಚ್ಕೊಂಡ್ಬಿಟ್ಟಿದ್ದಾಳೆ, ಅವಳಿಗೆ ಅದ್ರ ಸ್ಮೆಲ್ ಆಗ್ತಾ ಇರ್ಲಿಲ್ಲ. ಆದ್ರೂ ಕೂಡ ನಾನು ಒಂದ್ ಸ್ವಲ್ಪ ಹೊತ್ತು ಹಿಡ್ಕೊ ನಾನು ಫೋಟೋಸ್ ಆದ್ರೂ ತೆಗಿತೀನಿ ಅಂತ ಹೇಳಿದ್ಮೇಲೆ ಒಪ್ಕೊಂಡು ತೆಗೆದ್ಲು. ನಾನು ಅದೇ ಕೇಳ್ತಿದ್ದೆ, ಟಿವಿಲಿ ಅಷ್ಟೊಂದು ಇಂಟ್ರೆಸ್ಟ್ ಇಂದ ಸ್ಲೈಮಿ ಎಲ್ಲ ನೋಡ್ತೀಯ, ಇದನ್ನ ಯಾಕೆ ಹಿಂಗ್ ಮಾಡ್ತಿದ್ಯಾ ಅಂತ ಹೇಳಿ. ಇದಾಗಿತ್ತು ಇವತ್ತಿನ vlog, ನಮ್ಮ ಅತ್ತೆಯ ಮನೆಯ ತೋಟದ ಟೂರು, ಹಾಗೆಯೇ ಒಂದು ಹಾಡುಗಡ್ಡೆ ಸೊಪ್ಪಿನ ಇಡ್ಲಿ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸದಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you all.